ಎಲ್ಲರಿಗೂ ನಮಸ್ಕಾರ. PK knowledge world YouTube ಚಾನೆಲ್ಗೆ ಸ್ವಾಗತ. ಪ್ರಚಲಿತ ಘಟನೆಗಳು, Current Affairs ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಯಾಗಿ ಚಂಡಮಾರುತದಿಂದ ಅಪಾಯಕ್ಕೆ ಸಿಲುಕಿದ್ದ ಮ್ಯಾನ್ಮಾರ್, ವಿಯೆಟ್ನಾಂ ಮತ್ತು ಲಾವೋಸ್ನ ಸಂತ್ರಸ್ತರಿಗೆ ಮೂಲಭೂತ ಸರಕುಗಳನ್ನು ಪೂರೈಸುವ ಅಂಗವಾಗಿ ಭಾರತವು ಆಪರೇಷನ್ ಸದ್ಭವ ಅನ್ನು ಲಾಂಚ್ ಮಾಡಿದೆ. ಕರ್ನಾಟಕ ರಾಜ್ಯದ ಗ್ರಾಮ ಪಂಚಾಯತಿಗಳಲ್ಲಿನ ವಿದ್ಯುತ್ ಬಳಕೆ ಮೇಲೆ ನಿಗಾ ಇರಿಸಲು ಹಾಗೂ ವಿದ್ಯುತ್ ವೆಚ್ಚ ಕಡಿಮೆ ಮಾಡಲು 50 ಗ್ರಾಮ ಪಂಚಾಯತ್ಗಳಲ್ಲಿ ಸೋಲಾರ್ ಬೀದಿ ದೀಪ ಅಳವಡಿಸುವ ಹೊಂಬೆಳಕು ಯೋಜನೆ ಜಾರಿಗೆ ತರಲಾಗಿದೆ. ಇತ್ತೀಚೆಗೆ ಕೇಂದ್ರ ಕ್ಯಾಬಿನೆಟ್ ಮಿಷನ್ ಮೌಸಮ್ ಯೋಜನೆಗೆ ಅನುಮೋದನೆ ನೀಡಿದೆ. ಮಿಷನ್ ಮೌಸಮ್ ಹವಾಮಾನ ಮತ್ತು ಹವಾಮಾನ ಸಂಬಂಧಿತ ವಿಜ್ಞಾನದಲ್ಲಿ ಭಾರತದ ಸಂಶೋಧನೆ ಮತ್ತು ಅಭಿವೃದ್ಧಿ ಸಾಮರ್ಥ್ಯವನ್ನು ಬಲಪಡಿಸುತ್ತದೆ. ಇದು ಕೇಂದ್ರ ಭೂ ವಿಜ್ಞಾನ ಸಚಿವಾಲಯದ ಅಡಿಯಲ್ಲಿನ ಯೋಜನೆಯಾಗಿವೆ. ಟೈಫೂನ್ ಯಾಗಿ ಚಂಡಮಾರುತ. ದಕ್ಷಿಣ ಏಷ್ಯಾದ ರಾಷ್ಟ್ರಗಳ ಮೇಲೆ ಇತ್ತೀಚೆಗೆ ಟೈಫೂನ್ ಯಾಗಿ ಎಂಬ ಪ್ರಬಲ ಚಂಡಮಾರುತದ ಪರಿಣಾಮ ವಿಯೆಟ್ನಾಂ, ಥಾಯ್ಲೆಂಡ್, ಮ್ಯಾನ್ಮಾರ್ನಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಿದೆ. ಭಾರತದ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿನ ಪೋರ್ಟ್ ಬ್ಲೇರ್ ಅನ್ನು ಶ್ರೀ ವಿಜಯಪುರಂ ಎಂದು ಮರುನಾಮಕರಣ ಮಾಡುವ ನಿರ್ಧಾರವನ್ನು ಭಾರತದ ಗೃಹ ಸಚಿವರು ಅಮಿತ್ ಶಾ ರವರು ಘೋಷಿಸಿದ್ದಾರೆ. ಸಲೀಮಾ ಇಮ್ತಿಯಾಜ್ ರವರು ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ನಾಮನಿರ್ದೇಶನಗೊಂಡ ಪಾಕಿಸ್ತಾನದ ಮೊದಲ ಮಹಿಳಾ ಅಂಪೈರ್ ಆಗಿದ್ದಾರೆ. ದುಬೈನಲ್ಲಿ ನಡೆದ ಸೈಮಾ ಅವಾರ್ಡ್ಸ್ 2024 ನಲ್ಲಿ ಈ ಬಾರಿಯ ಕನ್ನಡದ ಅತ್ಯುತ್ತಮ ಚಿತ್ರ ಪ್ರಶಸ್ತಿಗೆ ಕಾಟೇರ ಚಿತ್ರವು ಭಾಜನವಾಗಿದೆ. ಹಾಗೆಯೇ ಅತ್ಯುತ್ತಮ ಕನ್ನಡದ ನಟ ಪ್ರಶಸ್ತಿಗೆ ರಕ್ಷಿತ್ ಶೆಟ್ಟಿ ಭಾಜನರಾಗಿದ್ದಾರೆ. ಇದೀಗ ಇರಾನ್ ದೇಶವು ಚಮ್ರಾನ್ 1 ಹೆಸರಿನ ಸಂಶೋಧನಾತ್ಮಕ ಸ್ಯಾಟ್ ಲೈಟ್ ಅನ್ನು ಉಡಾವಣೆ ಮಾಡಿದೆ. ಕೆಲವು ತಿಂಗಳಿಂದಷ್ಟೇ ಇರಾನ್ ಕೇಹನ್ 2 ಮತ್ತು ಹತೇಫ್ 1 ಹೆಸರಿನ ನ್ಯಾನೋ ಉಪಗ್ರಹಗಳನ್ನು ಉಡಾವಣೆ ಮಾಡಿತ್ತು.